ಹಾಯ್ ಫ್ರೆಂಡ್ಸ್, ಇವತ್ತು ಸಾದಾ ಬ್ಲೌಸ್ ಅಳತೆನ ಹೇಗೆ ತೊಗೋಬೇಕು ಅಂತಂದು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದು ಮೆಜರ್ಮೆಂಟ್ ಬ್ಲೌಸು ಕಸ್ಟಮರ್ದು ನಮ್ಮದು. ಈ ಥರ ಫಸ್ಟು ಲೆಂತ್ ತೊಗೊಳ್ಳಿ, ಬ್ಲೌಸ್ ಲೆಂತು ಈ ಥರ ನೀಟಾಗಿ ಹಾಕಿ. ಇಲ್ಲಿ ಶೋಲ್ಡ್ರಿಂದ ಹಾಫ್ ಇಂಚ್ ಮೇಲ್ಗಡೆ ಮತ್ತು ಹಾಫ್ ಇಂಚ್ ಕೆಳಗಡೆ, ಅಂದರೆ ಸ್ಟಿಚಿಂಗ್ ಸಲುವಾಗಿ ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚ್ ಎದಕ್ಕೆ ಬಿಡ್ತಾ ಇದೀವಿ ಅಂದರೆ ಸ್ಟಿಚಿಂಗ್ ಸಲುವಾಗಿ. ಇದು ಬಂದು 15 inch blouse length with stitching ಹಿಡಿದು. ಮತ್ತು ನೆಕ್ಸ್ಟು ಬಂದುಬಿಟ್ಟು ಅವ್ರ ಚೆಸ್ಟ್ ರೌಂಡು ತೊಗೋಬೇಕು. ಅವ್ರ ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡು, ಇದು ಯಾವಾಗಲೂ ಚೆಸ್ಟ್ ಮೆಜರ್ಮೆಂಟ್ ಯಾವ ಸೈಡಿಂದ ತೊಗೋಬೇಕಂದ್ರೆ, ಇದು ಬಟನ್ ಪಟ್ಟೆ ಬರುತ್ತಲ್ಲ ಹುಕ್ ಹಾಕೋದು, ಅದನ್ನು ಆ ಸೈಡಿಂದ ತೊಗೊಂಡು ಮೆಜರ್ಮೆಂಟ್ ತೊಗೋಬೇಕು. ಈಗ ನೋಡಿ ಅವ್ರದ್ದು ಎಷ್ಟಿದೆ ಅಂದರೆ 12 ಇಂಚಿದೆ. ಫುಲ್ಲು ಚೆಸ್ಟ್ ಈಗ ಮಾರ್ಜಿನ್ ಬಂದುಬಿಟ್ಟು 12 ಇಂಚಿದೆ. ಅವ್ರ ಚೆಸ್ಟ್ ಮಾರ್ಕಿಗಿದೆ 10.5. ಅದನ್ನು ನಾವು 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಹಾಗಾಗಿ 12 ಇಂಚಿದೆ. ಇದನ್ನು ಡಬಲ್ ಮಾಡ್ಕೊಂಡಾಗ ನಮಗೆ 3-4 ಇದು ಮಾಡ್ಕೋಬೇಕು, ಫೋಲ್ಡು 4 ಫೋಲ್ಡ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಓಕೆನಾ? ಒಂದು 12 ಇಂಚು ಅವ್ರ ಚೆಸ್ಟ್ ಮೆಜರ್ಮೆಂಟು ಒಂದು ಸೈಡ್ದಿದು. ನೆಕ್ಸ್ಟ್ ಬಂದುಬಿಟ್ಟು ಶೋಲ್ಡ್ರು, ಇದನ್ನು ಕರೆಕ್ಟಾಗಿ ಫಿಟ್ ಇದು ಮಾಡ್ಕೋಬೇಕು. ಕ್ಲೋಸ್ ಮಾಡಿಕೊಂಡು ಈ ಥರ ಇಟ್ಕೊಂಡು ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಶೋಲ್ಡ್ರು ತೊಗೋಬೇಕು. ಇದು 11 ಇಂಚು ಶೋಲ್ಡ್ರು. ಮತ್ತು next neck length, front neck length ಇಲ್ಲಿ ಹಾಫ್ ಇಂಚು ಬಿಡಬೇಕು, ಯಾಕಂದರೆ ಸ್ಟಿಚಿಂಗಿಗೆ ಹೋಗಿರುತ್ತೆ. ಹಾಫ್ ಇಂಚು ಇಲ್ಲಿ ಸ್ಟ್ರೇಟು 7.5 ಇದೆ ಫ್ರಂಟ್ ನೆಕ್ಕು. ಮತ್ತು ಬ್ಯಾಕ್ ನೆಕ್ಕು ಇಲ್ಲಿ ಹಾಫ್ ಇಂಚ್ ಬಿಟ್ಟು ಇಲ್ಲಿಂದ ಲೆಂತು 10.5 ಇಂಚ್ ಇದು ನೆಕ್ಕು. ಹಾಗೆ ಆರ್ಮ್ ಹೋಲ್ ತೊಗೋಬೋದು.
ಒಬ್ರೊಬ್ರು ಬ್ಲೌಸ್ ಆರ್ಮ್ ಹೋಲು ಕಡಿಮೆ ಇರುತ್ತೆ, ಒಬ್ರೊಬ್ರು ಜಾಸ್ತಿ ಇರುತ್ತೆ. ಹಾಗಾಗಿ ಆರ್ಮ್ ಹೋಲ್ದು ನೆಕ್ಕು, ಆರ್ಮ್ ಹೋಲ್ದು ತಗೋದು ಹೀಗೆ. ಇದನ್ನು ಸ್ಟ್ರೇಟ್ ಹಿಂಗೆ ಮಾಡಿ, ನೆಕ್ಸ್ಟ್ ಹಿಂಗೆ ಸ್ಟ್ರೇಟ್ ಇಟ್ಕೊಂಡು ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗ್ ಸಲುವಾಗಿ ಇಲ್ಲಿಂದ ಹಿಂಗೆ ಈ ಸೈಡು ನೋಡ್ಕೋಬೇಕು ಇದು ಎಷ್ಟಿದೆ ಅಂತ ರೆಡಿ ಬ್ಲೌಸ್ ಅವ್ರದ್ದು. ಇಲ್ಲಿ 5.5 ಬರುತ್ತೆ ಆರ್ಮ್ ಹೋಲ್ ಇವ್ರದ್ದು. ಈ ಥರ ಹಾಫ್ ಆರ್ಮ್ ಹೋಲ್ ಮೆಸರ್ಮೆಂಟ್ ತೊಗೋಬೇಕು. ಮತ್ತು ನೆಕ್ಸ್ಟು ಸ್ಲೀವ್ಸ್ ಲೆಂತು. ಓಕೆ, ಇಷ್ಟೆಲ್ಲ ಕರೆಕ್ಟ್ ಮೆಸರ್ಮೆಂಟ್ ತೊಗೊಂಡ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾರ್ಕ್ ಮಾಡೋದು ಹೇಳ್ಕೊಡ್ತೀನಿ ಬ್ಲೌಸ್.